Scientificvaastu with Dushyant ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ Dushyant. ಇವತ್ತಿನ ಕಾರ್ಯಕ್ರಮ ಕನ್ನಡಿ ವಿಶೇಷವಾಗಿ. ಪ್ರತಿಯೊಬ್ಬರ ಮನೆಯಲ್ಲಿ ಕನ್ನಡಿ ಇರುತ್ತೆ. ಕನ್ನಡಿ ಕೇವಲ ಸೌಂದರ್ಯ ನೋಡ್ಕೊಳ್ಳೋದಕ್ಕಲ್ಲ, ಕನ್ನಡಿಯಲ್ಲೂ ಸಹ ವಾಸ್ತು ಇದೆ ಅಂತ ಅದರ ಬಗ್ಗೆ ಮಾತಾಡೋದಕ್ಕೆ Dushyant ಅವರು ಬಂದಿದ್ದಾರೆ. Dushyant, ಕನ್ನಡಿಯಲ್ಲೂ ಸಹ ವಾಸ್ತು ಇದೆಯಾ?
ಖಂಡಿತ ಇದೆ. ಕಣ್ಣ ಕನ್ನಡಿಯಲ್ಲಿ ಒಳ್ಳೆತನ ಹೆಂಗಿದೆ, ಕೆಟ್ಟದ್ದು ಕೂಡ ಅದರಲ್ಲಿ ಪ್ರಕರಣಗಳು ಬಂದೇ ಬರುತ್ತೆ, ಖಂಡಿತ ಇರುತ್ತೆ,
ಕನ್ನಡಿಯಲ್ಲೂ ಸಹ ವಾಸ್ತು ಇದೆ.
ಖಂಡಿತ ಇದೆ.
ಕನ್ನಡಿಯಿಂದ ಆರೋಗ್ಯಕ್ಕೆ ಮತ್ತು ಐಶ್ವರ್ಯಕ್ಕೆ ಯಾವ ರೀತಿ ಧಕ್ಕೆ ಆಗುತ್ತೆ ಅಂತ?
ಕನ್ನಡಿನ ವಿಶುದ್ಧವಾದ ಜಾಗದಲ್ಲಿ, ಅಂದರೆ ಹಾಕದೇ ಇರೋವಂಥ ಜಾಗದಲ್ಲಿ ಹಾಕಿದ್ರೆ ಆರೋಗ್ಯಕ್ಕೆ ಮತ್ತು ಐಶ್ವರ್ಯಕ್ಕೆ ಧಕ್ಕೆ ಉಂಟಾಗುತ್ತೆ. ಕನ್ನಡಿಯ ಹಾಕುವಂಥ ದಿಕ್ಕಿನಿಂದ ಆರೋಗ್ಯಕ್ಕೆ ಮತ್ತು ಐಶ್ವರ್ಯಕ್ಕೆ ಧಕ್ಕೆ ಉಂಟಾಗುತ್ತದೆ.
ಯಾವ ಯಾವ ಜಾಗದಲ್ಲಿ ಕನ್ನಡಿ ಹಾಕಿದ್ರೆ ಧಕ್ಕೆ ಆಗುತ್ತೆ?
ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ, ಪಶ್ಚಿಮದ ದಿಕ್ಕಿನ ಗೋಡೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಹಾಕಬಾರ್ದು. ಮತ್ತು ಎಲ್ಲಂದರಲ್ಲಿ ಕನ್ನಡಿಗಳನ್ನು ಹಾಕೋದ್ರಿಂದ ಆರೋಗ್ಯಕ್ಕೆ, ಈಗ ಸರಳ ವಾಸ್ತುವಲ್ಲಿ ಒಂದು ಫ್ಯಾಷನ್ ಇತ್ತು, ಅವರು ಕನ್ನಡಿಗಳನ್ನ ಚೆನ್ನಾಗಿ ತಂದು ಲೇಪನ ಹಾಕಿಸಿ ಅಡುಗೆ ಕೋಣೆಯಲ್ಲಿ ಹಾಕಿಸ್ತಿದ್ರು. ಅಡುಗೆ ಕೋಣೆಯಲ್ಲಿ ಅಡುಗೆ ಮನೆಯ ಸಂಪೂರ್ಣದಲ್ಲಿ ನಿಮಗೆ ಲಿಂಟಲಿಂದ ಮೇಲೆ ಹಾಕಿಸ್ತಿದ್ರು. ಆ ರೀತಿ ಹಾಕೋದ್ರಿಂದ ಆರೋಗ್ಯಗಳು ಹಾನಿಯಾಗುತ್ತೆ ಮತ್ತು ಅದು ಒಳ್ಳೆಯ ಸಂದೇಶ ಅಲ್ಲ, ಐಶ್ವರ್ಯ ಕೂಡ ಕುಗ್ಗುತ್ತೆ.
ಸರಳ ವಾಸ್ತುನಲ್ಲಿ ಕನ್ನಡಿಯನ್ನು ಅಡುಗೆ ಮನೇಲಿ ಇಡ್ಸಿರ್ತಾರೆ. ನೀವು ಅಡುಗೆ ಮನೆಯಲ್ಲಿ ಕನ್ನಡಿಯನ್ನು ಇಡಲೇಬಾರ್ದು ಅಂತ ಹೇಳ್ತಾ ಇದ್ದೀರಾ, ಇದು ಹೇಗೆ?
ಅಡುಗೆ ಮನೆಯಲ್ಲಿ ನಮ್ಮ ತಾತ ಆಗಲಿ, ಅವ್ರ ತಾತ ಆಗಲಿ, ಇಲ್ಲ ಸರಳ ವಾಸ್ತುನ ಸಲಹೆಗಾರ ತಾತ ಆಗಲಿ, ಅವ್ರ ಅಜ್ಜಂದ್ರಾಗಿರಲಿ ಹಾಕ್ಸಿರ್ಲಿಲ್ಲ. ಇವ್ರು ಯಾಕೆ ಹಾಕಿಸ್ತಾ ಇದ್ದಾರೆ? ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಕಷ್ಟಗಳು ಬರುತ್ತೆ. ಹಾಗಾಗಿ ಅಡುಗೆ ಕೋಣೆಯಲ್ಲಿ ಕನ್ನಡಿಗಳು ಬೇಡ. ನಿಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ನಮ್ಮ ತಂದೆ ತಾಯಿ, ನಮ್ಮ ಹಿರೀಕರು ಯಾರೂ ಕನ್ನಡಿ ಹಾಕಿಲ್ಲ. ಅಡುಗೆ ಮನೇಲಿ ಇವ್ರು ಯಾಕೆ ಹಾಕ್ತಾರೆ, ಇವ್ರು ಏನು ಪ್ರಯೋಗ ಮಾಡ್ತಾರೆ, ಅದು ತಪ್ಪು. ಹಾಗಾಗಿ ಆರೋಗ್ಯನೂ ಮತ್ತು ಐಶ್ವರ್ಯ ಕುಂಠಿತ ಆಗುತ್ತೆ.
ಕನ್ನಡಿಯನ್ನು ಇಡುವಂತಹ ದಿಕ್ಕು ಯಾವುದು? ಎಲ್ಲಿಟ್ಟರೆ ಶ್ರೇಷ್ಠ?
ಕನ್ನಡಿಗಳನ್ನು ಮೂಲತಃವಾಗಿ ನಾವು ಉತ್ತರಕ್ಕೆ, ಉತ್ತರದ ಗೋಡೆಯಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ, ನಾರ್ತ್ ವಾಲಲ್ಲಿ ಸೌತ್ಗೆ ಮುಖ ಮಾಡೋ ಥರ, ಅಥವಾ ಪೂರ್ವದ ಗೋಡೆಯಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿ, ಅಂದರೆ ಈಸ್ಟ್ ವಾಲಲ್ಲಿ ವೆಸ್ಟ್ ಫೇಸಿಂಗಲ್ಲಿ ಹಾಕಬೇಕು. ಇದನ್ನು
ಎಲ್ಲಿಟ್ಟರೆ ಅದೃಷ್ಟ ಬರುತ್ತೆ ಅಂತ ಹೇಳ್ತೀರಾ?
ಅದೃಷ್ಟ ಅಂತಲ್ಲ, ಅವಕಾಶಗಳಿರ್ತವೆ. ಕನ್ನಡಿಯನ್ನು ನಾವು ಲಕ್ಷ್ಮೀ ಸಂಕೇತ ಅಂತ ಕರಿತೇವೆ. ಕನ್ನಡಿನ ಇದ್ದಷ್ಟು ಅವಕಾಶಗಳು ಬರ್ತವೆ. ಕನ್ನಡಿನ ಪ್ರತಿಬಿಂಬ ನೋಡ್ಕೊಳ್ಳಿಕ್ಕೆ ನಾವು ಬಳಸ್ತೇವೆ. ಕೆಲವೊಂದು ಗಾದೆ ಮಾತುಗಳಲ್ಲಿ ನಕ್ಕಿದ್ರೆ ನಗುತ್ತೆ, ಅಳಿದ್ರೆ ಅಳುತ್ತೆ ಅಂತ ಹೇಳ್ತಾರೆ. ನೀವು ಆ ಒಂದು ಲೆಕ್ಕಾಚಾರದಲ್ಲಿ ಉತ್ತರದ ಗೋಡೆಯಲ್ಲಿ ಶುಭ ಇರುತ್ತೆ, ಪೂರ್ವದ ಗೋಡೆಯಲ್ಲೂ ಶುಭ ಇರುತ್ತೆ ಅಂತ ಹೇಳೋದಕ್ಕೋಸ್ಕರ ಪ್ರತಿಬಿಂಬದ ಸಂಕೇತ ಆಗಿರೋದ್ರಿಂದ ನೀರಿನ ಒಂದು ವಸ್ತು ಅಂತ ಹೇಳ್ಬೋದು. ನೀರಿನ ಒಂದು ವಸ್ತು ಆಗಿರೋದ್ರಿಂದ ಅದನ್ನು ನೋಡಿಕೊಂಡು ಹುಷಾರಾಗಿ ಹಾಕಬೇಕು. ಎಲ್ಲಂದರಲ್ಲಿ ಯಾವ ಕೋಣೆ ಅಂದರೆ ಆ ಕೋಣೆಯಲ್ಲಿ ಹಾಕಬಾರ್ದು.
ಬೆಡ್ರೂಮಲ್ಲಿ ಕನ್ನಡಿ ಇರುತ್ತೆ, ಡ್ರೆಸ್ಸಿಂಗ್ ಟೇಬಲ್ಗೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇಟ್ಟಿರ್ತಾರೆ. ಅಲ್ಲಿ ಮಲಗಿರುವಾಗ ಪ್ರತಿಬಿಂಬ ಬಿದ್ದೇ ಬೀಳುತ್ತೆ. ಅದಕ್ಕೆ ಕರ್ಟನ್ ಹಾಕಿ ಅದನ್ನು ಅವಾಯ್ಡ್ ಮಾಡ್ತಾರೆ. ಇದು ಹೀಗೆ ಮಾಡಬಹುದಾ?
ಕರ್ಟನ್ ಹಾಕ್ಬಾರ್ದು. ಕರ್ಟನ್ ಹಾಕಿದ್ರು ನೀವು ಅನುರೇಣು ಮಟ್ಟದಲ್ಲಿ ಅಲ್ಲಿ ಹೋಗಿ ನಿಂತು ನೋಡಿದಾಗ ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬ ಕಾಣೆ ಕಾಣುತ್ತೆ. ಉದಾಹರಣೆಗೆ ಬೆಡ್ರೂಮಲ್ಲಿ ಗಂಡ ಹೆಂಡತಿ, ಹೊಸ್ದಾಗಿ ಮದುವೆ ಆಗಿರೋರು, ವಯಸ್ಸಾಗಿರೋರು ಎಲ್ಲರೂ ಅಲ್ಲಿ ಮಲಗ್ತಾರೆ. ಪ್ರತಿದಿನ ಕನ್ನಡಿಗೆ ನೀವು ನಿದ್ದೆ ಮಾಡುವಾಗ ನಿಮಗೆ ಶಿವಶಕ್ತಿ ಅಂತ ಒಂದು ಏನು ಶಕ್ತಿ ದೇಹದಲ್ಲಿ ಇದೆ, ಮಲಗಿದಾಗ ನಿಮಗೆ ಜಾಗೃತಿ ಇರೋದಿಲ್ಲ. ದೇಹದಲ್ಲಿ ನಮ್ಮ ದೇಹ ರೆಸ್ಟ್ ಮಾಡುತ್ತಾ ಇರೋದ್ರಿಂದ ಆ ಕನ್ನಡಿ ಕತ್ತಲಲ್ಲಿ ನಿಮ್ಮನ್ನು ಅಟ್ಯಾಕ್ ಮಾಡುತ್ತೆ, ಅಂದರೆ ನಿಮ್ಮನ್ನು ಆಕ್ರಮಿಸುತ್ತೆ. ಅದು ಪ್ರತಿದಿನ ಆಕ್ರಮಿಸುತ್ತೆ. ನಿಮ್ಮ ದೇಹ ಅದಕ್ಕೆ ಪ್ರತಿಬಿಂಬ ಎಷ್ಟು ಕಾಣಿಸುತ್ತೆ ಅಷ್ಟನ್ನು ಅದು ದಿನನಿತ್ಯ ನಿಮ್ಮ ಮೇಲೆ ಪ್ರಯತ್ನ ಪಟ್ಟು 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 ಒಂದು ದಿನ ನಿಮ್ಮನ್ನು ಸರ್ಜರಿಗೆ, ಶಸ್ತ್ರಚಿಕಿತ್ಸೆಗೆ ಕರ್ಕೊಂಡು ಹೋಗುತ್ತದು. ಹಾಗಾಗಿ ಬೆಡ್ರೂಮಲ್ಲಿ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ, ಸೌತ್ಗಾಗಲಿ ವೆಸ್ಟ್ಗಾಗಲಿ, ಅದೇ ಥರ ಬೆಡ್ರೂಮಲ್ಲಿ ಮಲಗುವ ಎದುರು ಅಂದರೆ ನಮ್ಮ ಕಾಲುಗಳು ಎದುರು ಕಾಣಿಸುವಂಥದ್ದು ಅಥವಾ ನಮ್ಮ ದೇಹ ಕಾಣಿಸುವಂಥದ್ದು ಸಂಪೂರ್ಣ ನಮ್ಮ ಮಂಚಕ್ಕೆ, ಕಾಟ್ಗೆ ವಿರುದ್ಧವಾಗೂ ಅಷ್ಟೇ ಎದುರು ಆಗಲಿ ಅಷ್ಟೇ ಕಾಣಬಾರದು. ಕನ್ನಡಿನ ಹಾಕುವುದೇ ಒಂದು ಲಕ್ಷಣ. ಅದನ್ನು ಹಾಕುವುದೇ ಆದರೆ ಆರೋಗ್ಯದಲ್ಲಿ ಕುಂಠಿತ ಆಗುತ್ತೆ ಮತ್ತು ಚಿಕಿತ್ಸೆಗೆ ಹೋಗ್ತಾರೆ, ಶಸ್ತ್ರಚಿಕಿತ್ಸೆಗೆ ಹೋಗ್ತಾರೆ. ಅದು ಅದು ಎಲ್ಲಿ ಪ್ರತಿಬಿಂಬ ಪ್ರತಿದಿನ ಕಾಣುತ್ತೆ ಆ ಪ್ರತಿಬಿಂಬ. ಹಾಗಾಗಿ ಕರ್ಟನ್ ಹಾಕೋದು ಬೇಡ, ಬದಲಿಗೆ ಕಂಪ್ಲೀಟ್ ಅದನ್ನು ಬಿಚ್ಚಿ ನ್ಯೂಸ್ ಪೇಪರ್ ಹಾಕೋಕ್ಕೆ ಅಥವಾ ಅದನ್ನು ವರ್ಗಾಯಿಸ್ಕೊಳ್ಳೋದಕ್ಕೆ ಉತ್ತಮ ಮೇಡಮ್. ಬೆಡ್ರೂಮಿನಲ್ಲಿ ಗಂಡ ಹೆಂಡತಿ ದಾಂಪತ್ಯವಾಗಿ ಸಂತೋಷವಾಗಿರುವಂಥ ಜಾಗದಲ್ಲಿ ಕನ್ನಡಿಯನ್ನು ವಿಶುದ್ಧ ನಿಷಿದ್ಧವಾದ ಜಾಗದಲ್ಲಿ, ರಾಂಗ್ ಡೈರೆಕ್ಷನ್ ಜಾಗದಲ್ಲಿ ನೀವು ಮಂಚಕ್ಕೆ ಎದುರಾಗಲಿ ವಿರುದ್ಧವಾಗಲಿ ಅದರ ಅಕ್ಕಪಕ್ಕ ಆಗಲಿ ಗಂಡ ಹೆಂಡತಿ ಕಾಣುವಂತೆ ಇಟ್ಟರೆ ಗಂಡ ಹೆಂಡತಿಯ ಸಂಸಾರದಲ್ಲಿ ಬಿರುಕು ಮೂಡುತ್ತೆ. ಬಿರುಕು ಹೇಗೆ ಮೂಡುತ್ತೆ ಅಂದರೆ ಈ ಒಂದು ಕನ್ನಡಿ ಮಧ್ಯ ಪ್ರವೇಶ ಮಾಡಿ ನೈತಿಕ ಚಟುವಟಿಕೆಗಳಿಗೆ ಮತ್ತು ಮಧ್ಯವರ್ತಿಯ ವ್ಯಕ್ತಿಯ ಒಂದು ಪ್ರವೇಶದಿಂದ ಸಂಸಾರವೇ ತಲ್ಲಣಗೊಳ್ಳುತ್ತೆ. ಹಾಗಾಗಿ ಕನ್ನಡಿಗೆ ಆ ಶಕ್ತಿ ಇದೆ. ಕನ್ನಡಿಯಿಂದ ಮಧ್ಯಮ ಪ್ರವೇಶ ಆಗುವಂಥ ವ್ಯಕ್ತಿ ತಡೆಗಟ್ಟಬೇಕಂದ್ರೆ ಕನ್ನಡಿನ ಕಿತ್ತು ಹೊರಗಡೆ ಹಾಕಿ, ಹುಷಾರಾಗಿ ಇದನ್ನು ಮಾಡಿ. ನಿಮ್ಮ ಸಂಸಾರ ನಿಮ್ಮ ಕೈಯಲ್ಲಿದೆ. ಕನ್ನಡಿಯಿಂದ ಸಂಸಾರನ ಬೀದಿಗೆ ತರೋದು ಯಾರ ಲೆಕ್ಕದಲ್ಲೂ ಒಳ್ಳೆಯದಲ್ಲ.
ಕನ್ನಡಿಯ ಆಕಾರದಲ್ಲಿ ಹೇಗಿರಬೇಕು?
ಕನ್ನಡಿಯಲ್ಲಿ ಚೌಕಾಕಾರ ಆಯತಕಾರನೇ ಇರಬೇಕು, ಅಂದರೆ ರೆಕ್ಟ್ಯಾಂಗಲು ಮತ್ತು ಸ್ಕ್ವೇರ್ ಲೆವೆಲಲ್ಲಿ ಇರಬೇಕು. ಈ ಕನ್ನಡಿಯಲ್ಲಿ ಕೆಲವು ಹಾರ್ಟ್ ಶೇಪ್ ಮಾಡ್ತಾರೆ ಮೇಡಮ್, ಈ ಥರ ಹಾರ್ಟ್ ಇರುತ್ತೆ, ಮತ್ತು ರೌಂಡ್ ಇರುತ್ತೆ, ಮತ್ತು ಓವಲ್ ಇರುತ್ತೆ, ಮೊಟ್ಟೆ ಥರ. ಅದನ್ನೆಲ್ಲ ಬಳಸಬಾರ್ದು, ಅದು ಉಚಿತ ಅಲ್ಲ. ದಯವಿಟ್ಟು ಮನೆಗೆ ಮೂಲೆಗಳು ಮುರಿದಂತೆ, ನಾಲ್ಕು ದಿಕ್ಕಲ್ಲಿ ಮೂಲೆ ಮುರಿದು ಎರಡು ಟ್ರಯಾಂಗಲ್ ಬರೋ ಸ್ಟ್ರೈಪ್ ಥರ ಬರೋವಂಥದ್ದು, ಡಿಸೈನಾಗಿ ಆರ್ಟಿಫ್ಯಾಕ್ಟ್ಸ್ ಮಾಡ್ತೀನಿ ಅಂತ ಹೇಳೋದು, ಅಂಥ ಕನ್ನಡಿಗಳೆಲ್ಲ ಒಳ್ಳೇದಲ್ಲ ಮೇಡಮ್. ರೆಕ್ಟ್ಯಾಂಗಲ್ ಇರಬೇಕು, ಮತ್ತು ಕನ್ನಡಿಯಲ್ಲಿ ಸಂಪೂರ್ಣ ಮುಖ ದೇಹ ನಮಗೆ ಒಂದು ಮಟ್ಟಕ್ಕೆ ನಮ್ಮ ಮೊಣಕಾಲಿಂದ ಮೇಲಕ್ಕೆ ನಾವು ಡ್ರೆಸ್ ಮಾಡುವಾಗ ಕಾಣುವಂತೆ ಇರೋ ಥರ ಶೇಪ್ ಇರುವಂಥ ಒಂದು ಕನ್ನಡಿನ ಇಟ್ಟರೆ ಆಯಿತು.
ಕನ್ನಡಿ ಇಡಲು ನಿಷಿದ್ಧವಾದ ಜಾಗ ಅಂದರೆ ಯಾವುದು?
ದಕ್ಷಿಣ ನೈಋತ್ಯ, ದಕ್ಷಿಣ ದಿಕ್ಕು, ಪಶ್ಚಿಮ ನೈಋತ್ಯ, ಪಶ್ಚಿಮ ದಿಕ್ಕು ಮತ್ತು ಪಶ್ಚಿಮ ವಾಯುವ್ಯ ಮತ್ತು ದಕ್ಷಿಣ ಆಗ್ನೇಯ, ಈ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು ಐದು ದಿಕ್ಕುಗಳಲ್ಲಿ ಕನ್ನಡಿಗಳನ್ನು ಹಾಕಲೇಬಾರದು. Southern south west, western south west, west, western north west, southern south west ಕಡೆ ಸೌತು ಮತ್ತು ಸದರನ್ ಸೌತ್ ಈಸ್ಟ್, ಈ ದಿಕ್ಕುಗಳಲ್ಲಿ ಗೋಡೆಗಳಲ್ಲಿ ಕನ್ನಡಿಗಳು ಇರಬಾರ್ದು. ಮತ್ತು ಈಗ ಕಾನ್ಕೇವು ಮತ್ತು ಕಾನ್ವೆಕ್ಸ್ ಅಂತ ಬರುತ್ತೆ, ಅದು ಏನು
ಪೀನದರ್ಪಣ, ನಿಮ್ನ ದರ್ಪಣ,
ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಅಂತ, ಅಂಥ ಕನ್ನಡಿಗಳನ್ನು ಮನೆ ಬಾಗಿಲಿಗೆ ದೃಷ್ಟಿ ಹೋಗಲಿ ಅಂತ ಹಾಕ್ತಾರೆ. ಅದೆಲ್ಲ ತಪ್ಪು, ಅದು ತುಂಬ ಸಮಸ್ಯೆಗೆ ಏಳು ಮಾಡುತ್ತೆ. ಮತ್ತು ಈಗ ಮನೆಯ ಕಿಟಕಿಗಳಿಗೆ @mirror base ಅಂತ ಹೇಳ್ತಾರೆ ನೋಡಿ.
@mirror ಬಿಸ್.
ಆರ್ಕಿಟೆಕ್ಟ್ ಹೇಳ್ತಾರೆ ವಾಸ್ತುಶಾಸ್ತ್ರದ ಪ್ರಕಾರ ವಾಸ್ತು ಅಂದರೆ ಗಾಳಿ ಬೆಳಕು ಅಂತ ಕೇವಲವಾಗಿ ನಾವು ಡಿಸ್ಕಸ್ ಮಾಡಲಿಕ್ಕಾಗಲ್ಲ. ಕಿಟಕಿಗಳಿಗೆ ಅವ್ರೇನು ಮಾಡ್ತಾರೆ, ಕಿಟಕಿಗಳಿಗೆ ಕೂಲಾಗಿರುತ್ತೆ, ಬಿಸಿ ಒಳಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಮನೆ ಹೊರಗಡೆ ಕಿಟಕಿಗಳಲ್ಲಿ ಕನ್ನಡಿ ಥರ ಕಾಣುವಂಥ ಒಂದು ಗ್ಲಾಸ್ ಇಮೇಜಸನ್ನು ಕಾಣ್ತಾರೆ. ನೀವು ಮನೆ ಒಳಗಿಂದ ಜನಗಳನ್ನ ಆಚೆ ನೋಡ್ಬೋದು, ಆಚೆ ಹೊರಗಿರೋರು ನಮ್ಮನ್ನು ನೋಡಬಾರ್ದು ಅನ್ನೋದರಲ್ಲಿ ಕನ್ನಡಿ ಫೀಲ್ನ ಮಾಡಿಸಿಟ್ಟಿರ್ತಾರೆ. ಅದು ಶುದ್ಧ ಸಹ ತಪ್ಪು, ಅದು ವಾಸ್ತುಗೆ ಬರೋದಿಲ್ಲ, ಅದು ಕಷ್ಟಕ್ಕೆ ತೊಗೊಂಡೋಗುತ್ತೆ ಮನುಷ್ಯನ. ಹಾಗಾಗಿ ಆ ರೀತಿ ಕನ್ನಡಿಗಳನ್ನ ಬಾಹ್ಯದಲ್ಲೂ ಹಾಕಬಾರ್ದು.
ಈಗ ಕನ್ನಡಿ ಆಕಾರ ಹೇಳಿದ್ರಿ, ರೆಕ್ಟ್ಯಾಂಗಲ್ ಮತ್ತು ಸ್ಕ್ವೇರ್ ಶೇಪಲ್ಲೇ ಇರಬೇಕು ಅಂತ. ಹಾಗೆ ಎತ್ತರ, ಎಷ್ಟು ಎತ್ತರದಲ್ಲಿ ಕನ್ನಡಿಯನ್ನು ಫಿಕ್ಸ್ ಮಾಡಬೇಕು?
ಮನೆಯಲ್ಲಿ ಹಿರಿಯರು ಮತ್ತು ಮನೆಯಲ್ಲಿ ಮಕ್ಕಳು ಎಷ್ಟು ಎತ್ತರ ಇದ್ದರೆ ಅವರ ತಲೆ ಕಡಿದಂತೆ ಕಾಣದಂತೆ ಇರದಂತೆ ನೋಡ್ಕೊಳ್ಬೇಕು. ಉದಾಹರಣೆಗೆ ಒಂದು ಮಗು ಇದ್ದಾನೆ, ಅವನು ಆರು ಅಡಿ ಇದ್ದಾನೆ, ಅವರ ತಂದೆನೂ ಇದ್ದಾರೆ. ಹಿರಿಯರ ಇಬ್ಬರ ತಲೆ, ಒಂದು ಹುಡುಗನ ನಿಂತಿರುವಂಥ ಹೈಟ್ಗೂ ಅವರ ಮಗ ತಂದೆ ಇವರೆಲ್ಲರೂ ಹೋಗಿ ನಿಂತಾಗ ಅವರ ತಲೆ ಕಡಿದಂತೆ ಕಾಣಿಸ್ಬಾರ್ದು, ಅವರ ತಲೆ ಬಗ್ಗಿಸಿ ನೋಡದಂತೆ ಇರಬಾರ್ದು. ಅವರ ಮಟ್ಟಕ್ಕೆ ಕನ್ನಡಿಗಳನ್ನು ಹಾಕಬೇಕು. ಇನ್ನು ಎಲ್ಲಂದರಲ್ಲಿ ಕನ್ನಡಿಗಳನ್ನು ನಿಮ್ಮ ಲಿಂಟಲ್ ಮಟ್ಟದಿಂದ ಮೇಲಕ್ಕೆ ಹಾಕಲೇಬಾರ್ದು. ಅದನ್ನು ವಿಶೇಷವಾಗಿ ನೀವು ಗಮನಿಸ್ಕೊಂಡು ಹಾಕಬೇಕಾಗುತ್ತದೆ. ಇದನ್ನು ಮನೆಯಲ್ಲಿ ನೀವು ಹಾಕಲೇಬೇಕು, ಇದನ್ನು ರೂಲನ್ನು ನೀವು ಫಾಲೋ ಮಾಡಲೇಬೇಕು. ಕನ್ನಡಿನ ನೀವು ಅಲ್ಮೇರದಲ್ಲಿ ಇಡ್ತಾರೆ, ಆಚಾರಿಗಳು ತಂದು ಇಂಟೀರಿಯರ್ಸ್ ಮಾಡುವಾಗ ಕನ್ನಡಿನ ಬೆಡ್ರೂಮಲ್ಲಿ ದಕ್ಷಿಣಕ್ಕೆ ಬಟ್ಟೆ ಇಡ್ತಿರಲ್ಲ, ನಿಮ್ಮದು ಕುಬೇರ್ ಮೂಲೆ ಅಂತ ಮೊದಲು ರಾಂಗ್ ಕಾನ್ಸೆಪ್ಷನ್ನ ತೆಗಿಬೇಕು. ಅಲ್ಲಿ ಕನ್ನಡಿನ ಇಡಬಾರ್ದು. ಕನ್ನಡಿನ ತೆಗೆದು ಪ್ರತ್ಯೇಕವಾಗಿ ನೀವು ಡ್ರೆಸ್ ಮಾಡ್ಕೊಬೇಕು, ಮೇಕಪ್ ಮಾಡ್ಕೊಬೇಕು. ನಿಮ್ಮ ಒಂದು ಸೌಂದರ್ಯ ಪ್ರಜ್ಞೆ ಇರೋದ್ರಿಂದ ಅದನ್ನು ಹುಷಾರಾಗಿ ಮನುಷ್ಯನ ಒಂದು ಮುಖದಿಂದ ಒಂದು ದೇಹದ ಒಂದು ಒಂದು ಮಟ್ಟಕ್ಕೆ ಒಂದು ಮಟ್ಟಕ್ಕೆ ಮೊಣಕಾಲಿಂದ ಮೇಲೆವರೆಗೂ ಕಾಣುವಂಥ ಒಂದು ಲೆಕ್ಕಾಚಾರದಲ್ಲಿ ಡ್ರೆಸ್ಸನ್ನು ಒಂದು ಇಡುವಂಥ ಒಂದು ಟೇಬಲ್ಲು ಅಥವಾ ಅದರದೊಂದು ಫ್ರೇಮಲ್ಲಿ ಅನುಚಿತವಾಗಿ ಅದನ್ನು ಇಡಬೇಕು.
ಫ್ರೇಮ್ ಅಂತ ಬಂದರೆ ಈಗ ಫ್ರೇಮಲ್ಲೂ ತುಂಬ ಡಿಸೈನ್ಸ್ ಎಲ್ಲ ಇರುತ್ತೆ. ಆ ಡಿಸೈನ್ಸ್ ಎಲ್ಲ ಯಾವ ರೀತಿ ಇರಬೇಕು ಅಥವಾ ಇರಬಾರ್ದಾ?
ಡಿಸೈನ್ಸ್ ಬಗ್ಗೆ ಡಿಸೈನ್ಸ್ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಡಿಸೈನ್ಸಲ್ಲಿ ನಾನು ಮೊದಲೇ ಹೇಳಿದಂತೆ ನಿಮಗೆ ಅದೇ ಹಾರ್ಟ್ ಶೇಪು ಮತ್ತು ಓವಲ್ ಶೇಪು ಆ ಥರ ಇರಬಾರ್ದು. ರೆಕ್ಟ್ಯಾಂಗಲು ಮತ್ತು ಸ್ಕ್ವೇರ್ ಮಟ್ಟದಲ್ಲಿ ಅಲಂಕಾರವಾಗಿ ಕಾಣೋ ಥರ ಇದ್ದು ಸ್ಪಷ್ಟವಾಗಿ ನೋಡೋಕ್ಕಿದ್ರೆ ಸಾಕು. ಡಿಸೈನ್ಸ್ ಬಗ್ಗೆ ನಾನು ಅಬ್ಜೆಕ್ಷನ್ ಮಾಡೋದಿಲ್ಲ.
ಮನೆಯ ಮುಂಬದಿಯಲ್ಲಿ ಹೊರಗೋಡೆಯಲ್ಲಿ ಕನ್ನಡಿ ಇರೋದು ಸೂಕ್ತನಾ?
ಪಿಲ್ಲರ್ ಇರುತ್ತೆ ಅಥವಾ ಗೋಡೆ ಇರುತ್ತೆ. ಪಿಲ್ಲರು ಅಥವಾ ಗೋಡೆ ನಾರ್ತ್ ವಾಲ್ ಇದ್ದು, ಪಿಲ್ಲರು ಅಥವಾ ಗೋಡೆ ಈಸ್ಟ್ ವಾಲ್ ಇದ್ದರೆ ನಾರ್ತ್ ವಾಲಲ್ಲಿ ಹ್ಯಾಂಗ್ ಮಾಡ್ಬೋದು, ಅಂದರೆ ಉತ್ತರದ ಗೋಡೆಯಲ್ಲಿ ಹ್ಯಾಂಗ್ ಮಾಡ್ಬೋದು ಅಥವಾ ಪೂರ್ವದ ಗೋಡೆಯಲ್ಲಿ ಕೂಡ ಹ್ಯಾಂಗ್ ಮಾಡ್ಬೋದು. ತೊಂದರೆನೇ ಇಲ್ಲ, ಅದು ಹಾಕ್ಬೋದು ನೀವು.